ಅತೃಪ್ತಿ ಇದೆ ಅನ್ನೋದು ನಿಜ ಸತ್ಯ ಅವರಲ್ಲಿ ಇರ್ತಕ್ಕಂಥದ್ದು ಅದು ಬಹಿರಂಗವಾಗಿ ಹಲವಾರು ಬಾರಿ ಹೇಳಿದ್ದಾರೆ ಅದು ಸ್ಥಳೀಯ ಸಮಸ್ಯೆ ನಾನು ಪ್ರಹ್ಲಾದ್ ಅವರು ಪಕ್ಷದೆಲ್ಲ ಹಿರಿಯ ಮುಖಂಡ ಚರ್ಚೆ ಮಾಡಿ ಹಿರಿಯರಾಗಿರ್ತಕ್ಕಂಥ ಪ್ರಹ್ಲಾದ್ ಅವರು ಸಿ ಟಿ ರವಿ ಅವರು ರವಿಕುಮಾರ್ ಅವರು ಒಂದು ನಾಲ್ಕು ಜನ ಪ್ರಮುಖರು ಕೂತು ಇದನ್ನು ಬಗೆಹರಿಸ್ಬೇಕು ಅಂತೇಳಿ ನಾವು ಚರ್ಚೆ ಮಾಡಿಕೊಂಡಿದ್ದೇವೆ ಹಾಗಾಗಿ ಎಲ್ಲರೂ ನಿನ್ನೆ ಭೇಟಿ ಮಾಡಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಶೀಘ್ರದಲ್ಲೇ ಮಾಡಬೇಕು ಯಾಕೆಂದರೆ ಯಾವ ಬೇಕಾದ್ರೂ ಜಿಲ್ಲಾ ಪಂಚಾಯತ್ ಪಂಚ ಪಂಚುನಗಳು ಕೂಡ ಬರ್ತದೆ ಹಾಗೆ ಎಲ್ಲರನ್ನೂ ಕೂಡ ಸರಿಪಡಿಸ್ಕೊಂಡು ಒಂದು ಕಡೆ ರಾಜ್ಯ ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಜವಾಬ್ದಾರಿನೂ ಕೂಡ ಜಾಸ್ತಿ ಇದೆ ಇದೆ ಹಾಗೆ ನಾವು ಕೂಡ ಯಾವುದೇ ಒಂದು ಒಳ ಜಗಳ ಇಲ್ದೇನೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟನೂ ಮಾಡುವಂಥ ಸಂದರ್ಭದಲ್ಲಿ ಇವೆಲ್ಲವನ್ನು ಕೂಡ ಬಗೆಹರಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ನಡೀತಾ ಇದೆ ಥ್ಯಾಂಕ್ ಯು ಅತೃಪ್ತಿ ಇದೆ ಅನ್ನೋದು ನಿಜ ಸತ್ಯ ಅವರಲ್ಲಿ ಇರ್ತಕ್ಕಂಥದ್ದು ಅದು ಬಹಿರಂಗವಾಗಿ ಹಲವಾರು ಬಾರಿ ಹೇಳಿದ್ದಾರೆ ಅದು ಸ್ಥಳೀಯ ಸಮಸ್ಯೆ ನಾನು ಪ್ರಹ್ಲಾದ್ ಜೋಶಿಜಿಯವರು ಪಕ್ಷದೆಲ್ಲ ಹಿರಿಯ ಮುಖಂಡ ಚರ್ಚೆ ಮಾಡಿ ಹಿರಿಯರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಸಿ ಟಿ ರವಿ ಅವರು ರವಿಕುಮಾರ್ ಅವರು ಒಂದು ನಾಲ್ಕು ಜನ ಪ್ರಮುಖರು ಕೂತು ಇದನ್ನು ಬಗೆಹರಿಸಬೇಕು ಅಂತೇಳಿ ನಾವು ಚರ್ಚೆ ಮಾಡಿಕೊಂಡಿದ್ದೇವೆ ಹಾಗಾಗಿ ಎಲ್ಲರೂ ನಿನ್ನೆ ಭೇಟಿ ಮಾಡಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳು ಇದೆ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಅತಿ ಶೀಘ್ರದಲ್ಲೇ ಮಾಡಬೇಕು ಯಾಕೆಂದರೆ ಯಾವ ಬೇಕಾದ್ರೂ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯ್ ಚುನಾವಣೆಗಳು ಕೂಡ ಬರ್ತದೆ ಹಾಗೆ ಎಲ್ಲವನ್ನು ಕೂಡ ಸರಿಪಡಿಸ್ಕೊಂಡು ಒಂದು ಕಡೆ ರಾಜ್ಯ ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಜವಾಬ್ದಾರಿನೂ ಕೂಡ ಜಾಸ್ತಿ ಇದೆ ಇದೆ ಹಾಗೆ ನಾವು ಕೂಡ ಯಾವುದೇ ಒಂದು ಒಳ ಜಗಳ ಇಲ್ಲದೇ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟನೂ ಮಾಡುವಂಥ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಬಗೆಹರಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಪ್ರಯತ್ನ ನಡೀತಾ ಇದೆ ಥ್ಯಾಂಕ್ ಯು